ನಮಸ್ಕಾರ ರೀ ಮೇಡಮ್.
ಹಾಂ.
ನಿಮ್ಮ ಹೆಸರೇನು ರೀ?
ಮಲ್ಲಮ್ಮ ರೀ.
ಮಲ್ಲಮ್ಮ. ಯಾವ ಊರು ರೀ?
ಕಲ್ಬುರ್ಗಿ ಬಳಿ ರಾಜಪ್ಪ ರೀ.
ಕಲಬುರಗಿ ಬಲ್ಲಿ ರಾಜಾಪುರ.
ಹಾಂ ರೀ.
ಈಗ ನಿಮ್ಗೆ ಈ ಈ ಮ್ಯಾಟ್ರಸ್ ಯಾರು ಪರಿಚಯ ಮಾಡ್ಸ್ಯಾರ ರೀ?
ಇದು ಭೀಮಾಶಂಕರ್ ರೀ.
ಭೀಮಾಶಂಕರ್.
ಹಾಂ ರೀ.
ಅವ್ರಿಗೆ ಏನು ತಕ್ಲೀಫ್ ಇತ್ತು ನಿಮ್ಗೆ ಹೇಳ್ರಿ ಮೊದಲ, ಯಾಕೆ ತೊಗೊಂಡ್ರಿ?
ಮೊದಲು ಕಾಲುಗಳು ರೀ, ಮೊಳ್ಕಾಲು ಚಿಕನ್ ಗುನ್ಯ ಬಂದು ಹಿಡಿದು ಟೊಂಕ ಮೊಳ್ಕಾಲು ಮೊಳ್ಕಾಲು ತ್ರಾಸ ಐತೆ ರೀ.
ಹಾಂ. ಹ್ಞೂ, ಅಂದ್ರೆ ಚಿಕನ್ ಗುನ್ಯ ಬಂದ ಮೇಲೆ ನಿಮಗೆಲ್ಲ ಕೈ ಕಾಲ ಮೊಳಕಾಲೆಲ್ಲ ಬ್ಯಾನಿತ್ತು.
ಹ್ಞೂ ಹ್ಞೂ ರೀ.
ಚಿಕನ್ ಗುನ್ಯ ಬಂದ ಮೇಲೆ ಚಿಕನ್ ಗುನ್ಯ ಮತ್ತು ಹದಿನೈದು ವರ್ಷ ಆಚೆ ಬಲ್ಲಿ ಬಂದದವ್ರು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಈಗ ಅಲ್ಲಿಂದ ನಿಮ್ಗೆ ತಕ್ಲೀಫ್ ಅದ ಮಕ್ಕಳು, ಅಲ್ಲಿಂದ ದವಾಖಾನೆ ಚಾಲೂ ಅದ ಹಂಗೆ.
ಹ್ಞೂ, ತಕಲೀಫ್ ಇತ್ತು ರೀ. ಹ್ಞೂ ಹ್ಞೂ, ಹಂಗೆ ಹೋಗೇ ಹೋಗ್ತೀವಿ ರೀ.
ಹಾಂ ಹಾಂ ಹಾಂ.
ಹ್ಞೂ.
ನೀವು ಈಗ ಏನೇನು ಆರಾಮಾಗ್ಯದ ಹೇಳ್ರಿ.
ಈಗೆಲ್ಲ ಕಾಲು ಕೈ ಆಗ್ಯಾವ ರೀ, ಇದು ಕೈ ಮೊಳ್ಕಾಲು ಟೊಂಕ ಕಮ್ಮಿ ಆಗ್ಯಾವ ರೀ.
ಹಾಂ ಹಾಂ, ಎಲ್ಲ ಕಮ್ಮಾಗ್ಯಾವ.
ಹ್ಞೂ, ಕಮ್ಮಿ ಆಗ್ಯಾವ ರೀ.
ಎಷ್ಟು ದಿನ ಆಯ್ತು ತೊಗೊಳ್ರಿ ಇದು?
ಇದು ಒಂದು ತಿಂಗ್ಳು ಆಯ್ತು ರೀ.
ಒಂದು ತಿಂಗಳು ಐತ್ರಿ.
ಹ್ಞೂ ರೀ.
ಅಂದ್ರೆ ಈ ಮ್ಯಾಟ್ರಸ್ ತೊಗೊಂಡು ಒಂದು ತಿಂಗಳು ಐತ್ರಿ, ಈ ಬ್ಯಾಟ್ರಿ ಮ್ಯಾಟ್ರಸ್ ತೊಗೊಂಡು.
ಹ್ಞೂ ಹ್ಞೂ ರೀ.
ಈಗ ಡಾಕ್ಟರ್ ಸಾಗರ್ ಜೋಶಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದು ಕಂಡು ಹಿಡ್ದು ಅವರೇ ಕಂಡು ಹಿಡಿದ್ರಿ.
ಇಲ್ಲಿ ಹಾಂ, ಒಳ್ಳೇದಾಗಲಿ.
ಡಾಕ್ಟರ್ಗೆ ಒಳ್ಳೇದಾಗಲಿ ಅವರಿಗೆ, ಡಾಕ್ಟರ್ಗೆ.
ಯಾರಿಗೆ ರೀ?
ಭೀಮಾಶಂಕರ್ಗೆ ಒಳ್ಳೇದಾಗಲಿ, ಅವ್ರು ಕೊಟ್ಟವ್ರಿಗೆ ಒಳ್ಳೇದಾಗಲಿ.
ಇದು ಕಂಡು ಹಿಡಿದ್ರೆ ಒಳ್ಳೇದಾಗಬೇಕು.
ಅಯ್ಯ, ಹ್ಞೂ, ಕಂಡು ಹಿಡ್ದೋರೇ ಚಲೋ ಆಗ್ಯದ ರೀ.
ಕಂಡು ಹಿಡ್ದನ್ನು ಒಳ್ಳೇದಾಗಲಿ.
ಹ್ಞೂ ರೀ.
ಹಾಂ, ಓಕೆ ಓಕೆ ಮೇಡಮ್.
ಹಾಂ ರೀ.
ಈ ಮೇಡಮ್ ಅವ್ರಿಗೆ ನೋಡ್ರಿ, ಚಿಕನ್ ಗುನ್ಯ ಬಂದ ಮೇಲೆ ಹಿಡಿದು ಇವ್ರಿಗೆ ಪ್ರಾಬ್ಲಮ್ ಇತ್ತು, ಕೈ ಕಾಲ ಮೊಳಕಾಲ ಟೊಂಕ. ಈ ಮ್ಯಾಟ್ ಈ ಬ್ಯಾಟ್ರಿ ಮ್ಯಾಟ್ರಸ್ ತೊಗೊಂಡ್ಮೇಲೆ ಅವ್ರಿಗೆ ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಒಂದು ತಿಂಗಳೊಳಗೆ ಅವ್ರಿಗೆ ಸೆವೆಂಟಿ ಪರ್ಸೆಂಟ್ ಕಡಿಮೆ ಆಗ್ಯದ ಅಂತ ಹೇಳಕತ್ತಾರ ಅವರು.
ಹ್ಞೂ.
ಈಗ ನಮಗೆ ತುಂಬ ಖುಷಿ ಆಗ್ತದೆ. ಈಗ ಈಗ ಜನಕ್ಕೆ ಇದು ತೊಗೋಬೋದ್ರಿ ಮತ್ತೊಬ್ಬ ಮಂದಿ ಯಾರು ಭೀ?
ಹ್ಞೂ, ತೊಗೋಬೇಕ್ರಿ, ಅದಕ್ಕೇನು ತಪ್ಪಿಲ್ಲ ರೀ.
ಹಾಂ ಹಾಂ, ಯಾರು ಭೀ ತೊಗೋಬೋದ್ರಿ.
ಯಾರು ತೊಗೋಬೇಕ್ರಿ, ನಮಗೇನೆ ಆರಾಮಾಗ್ಯದ ನೋಡಿರಿ.
ಈಗ ನೀವು ಏ ಇದು ತೊಗೊಂಡು ಏನು ಏನು ಮಾಡ್ರಿ, ಹ್ಯಾಂಗೆ ಯೂಸ್ ಮಾಡ್ರಿ ಹೇಳ್ರಿ ಮೇಡಮ್.
ಏನು ರೀ?
ಹ್ಯಾಂಗೆ ಯೂಸ್ ಮಾಡಿರಿ ತೊಗೊಂಡು ನೀವು?
ಇದು ಬಾಟ್ಲ್ಯಾಗ ನೀರು ಕುಡ್ದೀವಿ ರೀ, ಹಾಸ್ಕೊಂಡು ಮಕ್ಕೊಂಡೀವಿ ರೀ, ಆಯಿತು ಕೈ ಕಟ್ಕೊಂಡೀವಿ ರೀ.
ಹಾಂ ಹಾಂ ಹಾಂ, ಕೈ ಮ್ಯಾಗ ಎತ್ತಿರಿ.
ಹಾಂ.
ಎಲ್ಲಿಗೆ?
ಹಾಂ ಹಾಂ ಹಾಂ, ಕೈ ಕಟ್ಕೊಂಡ್ರಿ, ಕೈ ತಳಗಿಸ್ರಿ, ಕೈ ಕಟ್ಕೊಂಡ್ರಿ, ನೀರು ಕುಡಿದ್ರಿ, ಮತ್ತು ರಾತ್ರಿ ಹಾಸ್ಕೊಂಡು ಮಕ್ಕೊಂದ್ರಿ.
ಹ್ಞೂ ಹ್ಞೂ ರೀ. ಹ್ಞೂ, ನೀರು ಕುಡ್ದೀವಿ ರೀ, ಮಕ್ಕೊಂಡೀವಿ ರೀ.
ಇಷ್ಟೇ ಅಲ್ರಿ?
ಈಟೇ ರೀ.
ನೀರು ಕುಡಿಯೋದು ಮಕ್ಕೋದು.
ಮ ನೀರು ಊಟ ಚಂತನ ಕುಡಿತೀನಿ ರೀ.
ಹಾಂ, ಒಟ್ಟು ನೀರು ಕುಡಿಯೋದು ಮಕ್ಕೊಂಬೋದು, ನೀರು ಕುಡಿಯೋದು ಊಟ ಮಾಡೋದು ಮಕ್ಕೋದು ಆಟೆ ಕೆಲಸ ಅಂದರೆ ಆರಾಮಾಗ್ಬಿಟ್ಟದು.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಆರಾಮ.
Okay okay madam, okay okay.
ಹಾಂ.